ನಮಸ್ತೆ ಏಂಜಲ್ಸ್, ನಾನು ಉಷಾ ಅಂತ Veda Pyramid Meditation ಚಾನಲ್ನಿಂದ ಇನ್ಮೇಲೆ ಟ್ಯಾರೋ ರೀಡಿಂಗು ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಗುರುಗಳಿಂದ, ಸಪ್ತರ್ಷಿಗಳಿಂದ ಒಳ್ಳೆಯ ಮಾಹಿತಿಯನ್ನು, ಆತ್ಮಸ್ಥೈರ್ಯವನ್ನು ತುಂಬೋಣ ಜನರಿಗೆ ಅನ್ನೋ ಅಂತಹ ಆಸೆಯನ್ನು ಹೊಂದಿದ್ದು, ಆ ನಿಟ್ಟಿನಲ್ಲಿ ನಾವು ಗುರುಗಳ, ಮಹರ್ಷಿಗಳ ಸಂದೇಶವನ್ನು ಪಡ್ಕೋತಾ ಹೋಗೋಣ ಅಂತ ಹೇಳ್ತೀನಿ. ಅಮರ ಮಹರ್ಷಿಗಳ ಹಾಗೂ ವಿಶ್ವಾಮಿತ್ರ ಮಹರ್ಷಿಗಳ ಇವತ್ತಿನ ಸಂದೇಶವನ್ನು ತಿಳ್ಕೊಳ್ಳೋಣ. ನಮಗೆ ಗುರುಗಳಿಂದ, ವಿಶ್ವಾಮಿತ್ರ ಮಹರ್ಷಿಗಳಿಂದ ಏನು ಸಂದೇಶ ಬರ್ತಾ ಇದೆ ಅನ್ನೋದನ್ನು ತಿಳ್ಕೊಳ್ಳೋಣ. ನಮಗೆ ನಮ್ಮ ಗುರುಗಳು ಏನು ಹೇಳ್ಕೊಡ್ತಾರೆ ಅಂತಂದರೆ, ಯಾವಾಗಲೂ ಅಷ್ಟೇ ನೆಗೆಟಿವ್ ಯೋಚನೆಗಳನ್ನು ಫಸ್ಟು ಬಿಡಬೇಕು ಅನ್ನೋದನ್ನು, ನಮ್ಮ ಕೈಲಿ ಇದು ಸಾಧ್ಯ ಇಲ್ಲ, ಅದಾಗಲ್ಲ ಅಂತ ಯೋಚನೆ ಮಾಡಬಾರ್ದು. ನಮ್ಮಿಂದ ಎಲ್ಲವೂ ಸಾಧ್ಯ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು ಅನ್ನೋದನ್ನು ತಿಳಿಸ್ತಾರೆ. ನಮ್ಮ ಪ್ರೀತಿಯ ಗುರುಗಳಾದಂತಹ ಅಮರರವರು ಮತ್ತು ವಿಶ್ವಾಮಿತ್ರ ಮಹರ್ಷಿಗಳು ನಮಗೋಸ್ಕರ ಏನು ಮೆಸೇಜನ್ನು ಕೊಡ್ತಾ ಇದ್ದಾರೆ ಅದನ್ನು ನಾವು ಇವತ್ತು ತಗೊಳ್ತಾ ಹೋಗ್ತಾ ಇದ್ದೀವಿ.
ಈಗ ಗುರುಗಳ ಆದೇಶ, ಗುರುಗಳ ಸಂದೇಶ ಏನಿದೆ ಅನ್ನೋದನ್ನು ನೋಡೋಣ. ಏಂಜಲ್ಸ್, ಫಸ್ಟು ನಮಗೆ ಮೊದಲನೆಯ ಮೆಸೇಜ್ ಬಂದಿರುವಂಥದ್ದು, ಸೇವೆ ಮಾಡುವುದನ್ನು ರೂಢಿಸಿಕೊಳ್ಳಿ. ಅಂದರೆ ಈ ಗುಣಗಳು ಈಗಾಗಲೇ ನಾವು ಯಾವಾಗ ಟ್ಯಾರೋ ರೀಡಿಂಗನ್ನು ನೋಡೋಕ್ಕೆ ಶುರು ಮಾಡಿದ್ದೀವಿ, ಆಧ್ಯಾತ್ಮಿಕ ಮಾರ್ಗದಲ್ಲಿ ನಡೆಯೋದಕ್ಕೆ ಶುರು ಮಾಡಿದ್ದೀವಿ, ಆಗಲೇ ಭಗವಂತ ನಮಗೆ ಆ ಶಕ್ತಿಯನ್ನು ಕೊಟ್ಬಿಟ್ಟಿದ್ದಾನೆ. ನಾವು ಏನು ಧನಾತ್ಮಕವಾಗಿ ಯೋಚನೆ ಮಾಡೋದು, ಸೇವೆಯನ್ನು ಸಲ್ಲಿಸೋದು ಹಾಗೂ ಸಕಾರಾತ್ಮಕ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡು ಬೆಳೆಸ್ಕೊಳ್ಳುವಂಥ ಮನಸ್ಥಿತಿಯನ್ನು ನಾವು ಬೇರೆಯವರಿಗೆ ಸಹಾಯವನ್ನು ಮಾಡಬೇಕು ಅನ್ನೋದು ಗುರುಗಳ ಆದೇಶವಾಗಿದೆ. ನಾವು ಈಗ ಹೊಸ ವರ್ಷಕ್ಕೆ ಏನನ್ನ ಒಂದು ನಾವು ಏಮನ್ನು ಇಟ್ಕೊಂಡಿದ್ರೆ, ನಾವು ಈ ವರ್ಷ ಈ ಅಮರ ಮಹರ್ಷಿಗಳು ಮತ್ತು ವಿಶ್ವಾಮಿತ್ರ ಮಹರ್ಷಿಗಳು ತಿಳಿಸ್ತಾ ಇರುವಂತಹ ಇದನ್ನು ಮಾಡೋಣ, ಈ ವರ್ಷದಲ್ಲಿ ಮಾಡೋಣ ಅಂತ ಹೇಳ್ತಾ, ನೀವು ಬೇರೆಯವರಿಂದ ಸಹಾಯ ಪಡೆದುಕೊಳ್ಳೋದಕ್ಕೆ ಮುಂಚೆ ನೀವೇ ಸಹಾಯ ಮಾಡೋದನ್ನು ರೂಢಿಸ್ಕೊಳ್ಳಿ ಅಂತ ಬರ್ತಾ ಇದೆ. ನಿಮಗ ನಿಮಗೆ ಸಂತೋಷವಿಲ್ಲದಿದ್ದರೆ ನೀವು ಸೇವೆ ಮಾಡುತ್ತಿಲ್ಲ ಅಂತ ಅರ್ಥ ಅಲ್ಲ. ನಿಮಗೆ ಅದರ ಬಗ್ಗೆ ಸ್ವಲ್ಪ ವಿಶ್ವಶಕ್ತಿಯ ಕೊರತೆ ಇದೆ ಹೃದಯಕ್ಕೆ ಅಂತ ಅರ್ಥ ಅಷ್ಟೆ. ನೀವು ಹಾಗಾಗಿ ನೀವು ಯಥೇಚ್ಛವಾಗಿ ವಿಶ್ವಶಕ್ತಿಯನ್ನು ಪಡ್ಕೋಬೇಕು ಅಂದರೆ ಧ್ಯಾನವನ್ನು ಮಾಡಬೇಕು. ಧ್ಯಾನವನ್ನು ಮಾಡ್ತಾ ಆ ಭಗವಂತನ ಕೃಪೆಯನ್ನು ನಿಮ್ಮ ಹೃದಯದಲ್ಲಿ ತುಂಬಿಕೊಂಡ್ರೆ ಇತರರಿಗೆ ಸಹಾಯ ಮಾಡುವಂತಹ, ಸೇವೆ ಸಲ್ಲಿಸುವಂತಹ ನಿಮ್ಮಲ್ಲಿ ಔದಾರ್ಯತೆ, ಮನುಷ್ಯತ್ವ ಹೆಚ್ಚಾಗತ್ತೆ ಅಂತ ಗುರುಗಳು ತಿಳಿಸ್ತಾ ಇದ್ದಾರೆ. ಇದು ನಿಮ್ಮಲ್ಲಿ ಆಲ್ರೆಡಿ ಇದೆ, ಹಾಗಾಗಿ ನೀವು ಇದನ್ನು ರೂಢಿಸ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಕಾರ್ಡ್ ಬಂದು ಜಡ್ಜ್ಮೆಂಟ್ ಅಂತ ಬಂದಿದೆ. ಜಡ್ಜ್ಮೆಂಟ್ ಕಾರ್ಡು ನಂಬರ್ ಬಂದು ಟ್ವೆಂಟಿ ಅಂತ, ಇಪ್ಪತ್ತು ಬಂದಿದೆ. ಅಂದರೆ ಬ್ಯಾಲೆನ್ಸ್ ಮಾಡುವಂತಹದ್ದು ಜೀವನದ್ದಾಗಬಹುದು ಮತ್ತು ದೇವರು ಕೊಟ್ಟಿರುವಂತಹ ಕೆಲಸ ಆಗಬಹುದು. ನಾವು ಹೇಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗುವಂಥದ್ದು, ಭೂಮಿಯ ಮೇಲಿರುವಂತಹ ಜೀವನ ಮತ್ತು ದೇವರು ಕೊಟ್ಟು ನಮಗೆ ಒಪ್ಪಿಸ್ತಾ ಇರುವಂತಹ, ಇವತ್ತು ನಾವು ನಮಗೆ ಏನು ಹೇಳ್ತಾ ಇದ್ದಾರೆ ಋಷಿಗಳು, ಆ ಕೆಲಸವನ್ನು ಮಾಡುವಂಥದ್ದು, ಅದನ್ನು ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು ಅನ್ನೋದನ್ನು ತಿಳಿಸ್ತಾ ಇದ್ದಾರೆ. ನಿಮ್ಮ ನಿಮ್ಮನ್ನು ನಿಮ್ಮ ಅಂತಃಪ್ರಜ್ಞೆ ಈ ಕೆಲಸಕ್ಕೆ ಕರೀತಾ ಇದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ.
ನೀವು ಕ್ಷಮಿಸುವ, ಕರುಣೆಯಿಂದ ನಡ್ಕೊಳ್ಳುವಂತಹ ಆ ಗುಣಗಳನ್ನು ನಿಮ್ಮಲ್ಲಿ ಭಗವಂತ ಜಾಸ್ತಿ ಜಾಸ್ತಿನೇ ತುಂಬಿದ್ದಾನೆ. ನೀವಿದನ್ನು ಗಮನಿಸಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇಲ್ಲಿ ಫೈರ್ ಎಲಿಮೆಂಟನ್ನು ನೋಡ್ತಾ ಇದ್ದೀವಿ ನಾವು. ಅಂದರೆ ನಮ್ಮೊಳಗಡೆ ಬಲವನ್ನು, ಶಕ್ತಿಯನ್ನು, ಸ್ಥಿರತೆಯನ್ನು ಹೆಚ್ಚಿಸುವಂಥ ಗುಣಗಳನ್ನು ನಾವು ಕಾಣ್ತಾ ಇದ್ದೀವಿ. ನಾವು ಒಂದು ಈ ಸಮಾಜಕ್ಕೆ ಅಥವಾ ಒಂದು ಊರಿಗೇನೆ, ಒಂದು ಒಂದು ಪ್ರದೇಶಕ್ಕೆ ಬೆಳಕಾಗಿ ನಿಲ್ಲುವಷ್ಟು ಶಕ್ತಿಯನ್ನು ಹೊಂದಿರುವವರು ಅಂತ ಈ ಟವರ್ ಹೇಳ್ತಾ ಇದೆ. ಒಂದು ಪಿಲ್ಲರ್ ಥರ ನಿಂತ್ಕೊಳ್ಳುವಂಥ ಶಕ್ತಿಶಾಲಿಗಳು ನಾವು ಅನ್ನೋದನ್ನು ಈ ಟವರ್ ಹೇಳ್ತಾ ಇದೆ. ಆ ಶಕ್ತಿ ನಿಮ್ಮಲ್ಲಿದೆ, ನೀವು ಅದನ್ನು ಸಾಕಾರಗೊಳಿಸ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದಾರೆ. ನೀವು ನಿಮ್ಮನ್ನು ಭಯದಿಂದ ಮತ್ತು ನಾಚಿಕೆ, ಭಯ, ಹಿಂಜರಿಕೆಯಿಂದ ಮುಚ್ಚಿಟ್ಕೊಳ್ಬೇಡಿ ನಿಮ್ಮನ್ನು ನೀವು. ನೀವು ಅರ್ತ್ ಏಂಜಲ್ ಆಗಿದ್ದೀರಾ. ನೀವು ಹೊರ ಪ್ರಪಂಚಕ್ಕೆ ಎಲ್ಲರಿಗೂ ತೋರಿಸ್ಕೊಳ್ಳಿ ನಿಮ್ಮ ವ್ಯಕ್ತಿತ್ವವನ್ನು ಅಂತ ಗುರುಗಳ ಕಡೆಯಿಂದ ಸಂದೇಶ ಬರ್ತಾ ಇದೆ. ಭಯಕ್ಕಿಂತ ಮಿಗಿಲಾಗಿ ನಂಬಿಕೆಯನ್ನು ಆರಿಸಿಕೊಳ್ಳಿ ಅಂತ ಬರ್ತಾ ಇದೆ. ಅಂಜುಬುರುಕತನ, ಚಿಂತೆಯಿಂದ ಇರೋದು ಇದೆಲ್ಲವನ್ನು ಬಿಟ್ಟು ನಿಮ್ಮೊಳಗಡೆ ಭಗವಂತನ ಶಕ್ತಿ ಹರಿತಾ ಇದೆ. ನಿಮ್ಮಲ್ಲಿ ದೈವತ್ವ, ಶಾಂತಿ, ನೆಮ್ಮದಿ ಎಲ್ಲ ಆ ಶಕ್ತಿಗಳು ನಿಮ್ಮೊಳಗಡೆ ಸೇರಿವೆ. ಭಯ ಭಯವನ್ನು ಸಂಪೂರ್ಣವಾಗಿ ಹೊರಗಡೆ ಬಿಡ್ತಾ ಇದ್ದೀರಾ ಅನ್ನೋದನ್ನು ಕಲ್ಪನೆ ಮಾಡ್ಕೋತಾ ನೀವು ಮಹಾನ್ ಗುರುಗಳಾದ ವಿವೇಕಾನಂದರ ಮಾತುಗಳನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಭಯವು ಸಾವು, ಭಯವು ಪಾಪ, ಭಯವು ನರಕ, ಭಯವು ತಪ್ಪು ಜೀವನ. ಜಗತ್ತಿನಲ್ಲಿರುವ ಎಲ್ಲ ನಕಾರಾತ್ಮಕ ಆಲೋಚನೆಗಳು ಮತ್ತು ಚಿಂತನೆಗಳು ಈ ಭಯವೆಂಬ ದುಷ್ಟಶಕ್ತಿಯಿಂದ ಮುಂದುವರೆದಿದೆ. ನಾವು ಅದನ್ನು ಫಸ್ಟು ಭಯವನ್ನು ಹೊರ ಹಾಕಬೇಕು. ನಮ್ಮನ್ನು ನಾವು ಕಂಡುಕೊಳ್ಳೋದಕ್ಕೆ ಸೇವೆಯನ್ನು ಮಾಡಬೇಕು. ನಮಗೆ ಇದು ಭಗವಂತನಿಂದ ಹಾಗೂ ದೇವತೆಯಿಂದ ಬರ್ತಾ ಇರುವಂತಹ ಆದೇಶವಾಗಿದೆ. ಅಂದರೆ ನಾವು ದೇವರ ಕಾರ್ಯವನ್ನು ಮಾಡಬೇಕು, ಜೊತೆಗೆ ಭೂಮಿಯ ಮೇಲಿನ ನಮ್ಮ ಕರ್ತವ್ಯಗಳನ್ನು ನಿಭಾಯಿಸಬೇಕು ಅನ್ನೋದು ಗುರುಗಳ ಆದೇಶ. ನಾನು ನನ್ನ ಎಲ್ಲ ಭಯವನ್ನು ಹೊರ ಹಾಕುತ್ತೇನೆ ಮತ್ತು ನಂಬಿಕೆಯನ್ನು ಆಲಂಗಿಸಿಕೊಳ್ಳುತ್ತೇನೆ ಅಂತ ನೀವು ಅಫರ್ಮೇಷನ್ಸನ್ನು ಹೇಳ್ಕೋಬೇಕಾಗತ್ತೆ.
ಮತ್ತು ಜೀವನದಲ್ಲಿ ಸಂತೋಷ, ಹಣ, ಸಂಪತ್ತನ್ನು ಗಳಿಸ್ತೀರಾ. ಈ ಆರು ನಂಬರು ಶುಕ್ರನ ನಂಬರ್ ಆಗಿರೋದ್ರಿಂದ ನಿಮಗೆ ಒಳಿತೇ ಆಗತ್ತೆ. ನೀವು ಯಾವಾಗ ಧರ್ಮ ಮಾರ್ಗದಲ್ಲಿರ್ತೀರಾ ಆವಾಗ ನಿಮಗೆ ಒಳ್ಳೆಯ ಅನುಭವಗಳೇ ಆಗುತ್ತೆ, ಒಳ್ಳೆಯ ನೆನಪುಗಳು ಉಳ್ಕೊಳ್ಳುತ್ತೆ ಜೀವನದಲ್ಲಿ, ಅಂತಹ ಮೆಮೊರಿಗಳು ಉಳ್ಕೊಳ್ಳುತ್ತೆ, ಅಂತಹ ಸನ್ನಿವೇಶಗಳು ನಡೆಯುತ್ತೆ. ಮತ್ತು ನಿಮ್ಮಲ್ಲಿರುವಂತಹ ಮಗುವಿನಂತಹ ಮುಗ್ಧ ಮನಸ್ಸು ನಿಮ್ಮನ್ನು ಸಂತೋಷವಾಗಿ ಬದುಕೋ ರೀತಿಯಲ್ಲಿ ಅವಕಾಶವನ್ನು ಕೊಡುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಇದನ್ನು ನಾವು ಭಾವನೆಗಳಿಗೆ ಹೋಲಿಸ್ಬೇಕಾಗತ್ತೆ. ಅಂದರೆ ವಾಟರ್ ಎಲಿಮೆಂಟ್ ಅಂದರೆ ನಮ್ಮ ಸ್ವಾಧಿಷ್ಠಾನ ಚಕ್ರದಲ್ಲಿ ಇರುವಂತಹ ನಮ್ಮ ಭಾವನೆಗಳು ಸ್ವಾಧಿಷ್ಠಾನ ಚಕ್ರಕ್ಕೆ ಈ ಕಾರ್ಡನ್ನು ರೆಸೊನೇಟ್ ಮಾಡಬೇಕಾಗತ್ತೆ, ಅಂದರೆ ಹೋಲಿಸ್ಬೇಕಾಗತ್ತೆ. ನಾವು ನಮ್ಮ ಭಾವನೆಗಳನ್ನು ಮುಕ್ತವಾಗಿ ಭಗವಂತನಲ್ಲಿ ನಾವು ಹಂಚ್ಕೋಬೇಕು ಅನ್ನೋದನ್ನು ಗುರುಗಳು ತಿಳಿಸ್ತಾ ಇದ್ದಾರೆ. ಅಂದರೆ ಈಗ ನಾವಿಲ್ಲಿ ಕಾರ್ಡಲ್ಲಿ ನೋಡೋದಾದರೆ ಭಯವನ್ನು ಹೊರ ಹಾಕ್ತಾ ಇದ್ದೀವಿ. ಇದು ನಮ್ಮ ಭಾವನೆಗಳಲ್ಲಿ ಒಂದು ಭಯ ಕೂಡ. ಇದನ್ನು ಹೊರ ಹಾಕಿದ್ಮೇಲೆ ಸಂತೋಷ, ನಮ್ಮನ್ನು ನಾವು ಅಭಿವ್ಯಕ್ತಿಗೊಳಿಸ್ಕೊಳ್ಳೋದು, ಆ ಥರದ ಗುಣಗಳು ಬೆಳೆಯುತ್ತೆ ಅಂತ. ನಿಮಗೋಸ್ಕರ ಯೂನಿವರ್ಸು ಮತ್ತು ಈ ಬ್ರಹ್ಮಾಂಡ ಹೊಸತನ್ನು ತಂದುಕೊಡ್ತಾ ಇದೆ. ನೀವು ಹಳೆಯದನ್ನೆಲ್ಲ ಬಿಟ್ಬಿಟ್ಟು ಬಿಟ್ಬಿಡಿ. ಆ ನೋವನ್ನು, ಏನೇನು ದುಃಖ ಆಗಿದೆ, ಏನೇನು ನಡೆದಿದೆ ನಿಮ್ಮ ಜೀವನದಲ್ಲಿ ಅದನ್ನು ಬಿಟ್ಟಾಕಿ. ನಿಮಗೆ ಯೂನಿವರ್ಸು ಹೊಸ ದಾರಿಯನ್ನು, ಒಳ್ಳೆಯ ಮಾರ್ಗವನ್ನು ತೋರಿಸ್ತಾ ಇದೆ. ನೀವು ಆ ದಾರಿಯಲ್ಲಿ ನಡೀರಿ, ನಿಮಗೋಸ್ಕರ ಯೂನಿವರ್ಸಲ್ಲಿ ಒಳ್ಳೇದು ಕಾಯ್ತಾ ಇದೆ ಅಂತ ತಿಳಿಸ್ತಾ ಇದ್ದಾರೆ. ನಿಮ್ಮೊಳಗಡೆ ಸಕಾರಾತ್ಮಕ ಆಲೋಚನೆಗಳನ್ನು ತುಂಬಿಕೊಳ್ತಾ ಇದ್ದೀರಾ, ತುಂಬಿಕೊಳ್ಳು ಅದನ್ನು ಗುರುಗಳು ನಿಮ್ಮಲ್ಲಿ ಹರಿಸ್ತಾ ಇದ್ದಾರೆ. ನಿಮ್ಮಲ್ಲಿರುವ ಋಣಾತ್ಮಕ ಚಿಂತನೆಗಳೆಲ್ಲ ಹೊರ ಹೊರಟೋಗ್ತಾ ಇದೆ. ನಿಮ್ಮ ವ್ಯಕ್ತಿತ್ವ ಗುಣಲಕ್ಷಣಗಳು ಏನಾಗಿ ಬದಲಾಗ್ತಾ ಇದೆ ಅಂತಂದರೆ ನಿಮ್ಮೊಳಗಡೆ ಆಶಾವಾದವನ್ನು ತರ್ತಾ ಇದೆ. ನಾನು ಬದುಕ್ತೀನಿ, ಬದುಕಕ್ಕೆ ಸಾಧ್ಯ ಅನ್ನುವಂತಹ ಆರೋಗ್ಯಕರವಾದಂತಹ ಯೋಚನೆಗಳನ್ನು ನಿಮ್ಮಲ್ಲಿ ತುಂಬ್ತಾ ಇದೆ ಯೂನಿವರ್ಸು. ನಿಮ್ಮಲ್ಲಿ ಈ ನಕಾರಾತ್ಮಕ ಆಲೋಚನೆಗಳಿಗೆ ಏನು ಮಾಡಿದೆ ಇದುವರೆಗೂ ನಿಮ್ಮ ಆರೋಗ್ಯವನ್ನು, ನಿಮ್ಮ ಯೋಗಕ್ಷೇಮವನ್ನು ಅದು ಹದಗೆಡಿಸಿದೆ. ಈಗ ನಿಮ್ಮಲ್ಲಿ ಗುರುಗಳ, ದೇವತೆಗಳ, ಧ್ಯಾನದ, ಸತ್ಸಂಗಗಳ, ಸಕಾರಾತ್ಮಕ ಚಿಂತನೆಗಳ ಈ ನೆರವು ನಿಮ್ಮೊಳಗಡೆ ಹೊಸ ಕನಸುಗಳನ್ನು ಮತ್ತು ಹೊಸ ಪರಿವರ್ತನಾ ಮಾರ್ಗದಲ್ಲಿ ನಡೆಯುವ ಅವಕಾಶಗಳನ್ನು ತಂದುಕೊಡ್ತಾ ಇದೆ. ನೀವು ಆದಷ್ಟು ಸಕಾರಾತ್ಮಕವಾಗಿ ಎಂತಹ ಪರಿಸ್ಥಿತಿಯಲ್ಲೂ ಯೋಚನೆ ಮಾಡೋದ್ರಿಂದ ಜೀವನವು ಅದ್ಭುತವಾಗಿ ನಡೆಯುತ್ತೆ ಅನ್ನೋದನ್ನು ತಿಳಿಸ್ತಾರೆ. ವಿವೇಚನೆಯಿಂದ ಮೌಲ್ಯೀಕರಿಸಿದರೆ ಯೋಚನೆಗಳು ನಿಮ್ಮೊಳಗಡೆ ಪ್ರವೇಶಿಸೋದಕ್ಕೆ ಮುಂಚೆನೇ ಅದನ್ನು ಹೊರಹಾಕಿ ನೀವು ಧನಾತ್ಮಕ ಚಿಂತನೆಯನ್ನು ಮುಂದುವರಿಸಿ ಅಂತ ತಿಳಿಸ್ತಾ ಇದ್ದಾರೆ. ಎಲ್ಲದರಲ್ಲೂ ಮತ್ತು ಎಲ್ಲರಲ್ಲೂ ನಾನು ಯಾವಾಗಲೂ ಒಳ್ಳೆಯದನ್ನೇ ನೋಡುತ್ತೇನೆ ಅನ್ನುವ ಅಫರ್ಮೇಷನನ್ನು ಮಾಡ್ಕೊಳ್ಳಿ ಅಂತ ಬರ್ತಾ ಇದೆ. ಅಂದರೆ ನಾವು ಸಣ್ಣ ಸಣ್ಣ ವಿಷಯನೂ ಯಾರು ಏನೇ ಮಾತಾಡಲಿ ಅಥವಾ ನಮ್ಗೆ ಇಷ್ಟ ಇಲ್ಲದೆ ಇರೋರು ತಮಾಷೆ ಮಾಡಿದ್ರೂ ನಮ್ಗೆ ಅದು ಇಷ್ಟ ಆಗಲ್ಲ, ನಾವು ತಪ್ಪಾಗೇ ಭಾವಿಸ್ತೀವಿ. ಪ್ರತಿಯೊಂದು ಮಾತನ್ನು ನಮ್ಗೆ ಇಷ್ಟ ಇಲ್ಲದೆ ಇರೋರು ಮಾತಾಡಿದಾಗ ಅದನ್ನು ತಪ್ಪಾಗೇ ನೋಡ್ತೀವಿ. ಹಾಗಾಗಿ ನಮಗೆ ಈ ಇದು ಸಂಪತ್ತನ್ನು ತಂದುಕೊಡುವಂತಹ ಕಾರ್ಡು. ನಮ್ಮ ಜೀವನವನ್ನು ನಾವೇ ರೂಪಿಸ್ಕೋಬೇಕು. ನಮ್ಮ ಜೀವನದಲ್ಲಿ ಏನೇ ಸಂಪತ್ತು ಬರೋದಿದ್ರೂ ಅದನ್ನು ನಾವೇನೇ ತಂದ್ಕೋಬೇಕು ಅನ್ನೋದು ಇಲ್ಲಿ ರೂಪಿಸ್ತಾ ಇದ್ದಾರೆ. ಅಂದರೆ ಇವನೇನೇ ಸ್ವಂತವಾಗಿ ಕೂತು ಅದನ್ನು ತಯಾರು ಮಾಡ್ಕೋತಾ ಇರೋದನ್ನು ನೀವು ಗಮನಿಸ್ತಾ ಇದ್ದೀರಾ. ಅಂದರೆ ಯಾವುದೇ ಅದೃಷ್ಟ ಆಗಲಿ, ಸಂತೋಷ ಆಗಲಿ, ನಿಮ್ಮೊಳಗಡೆ ಮಾರ್ಪಾಡಾಗಲಿ, ಅದನ್ನೆಲ್ಲ ನೀವೇ ಅಭ್ಯಾಸ ಮಾಡಿ ತಂದ್ಕೋಬೇಕಾಗತ್ತೆ. ಇದರಿಂದ ಸಾಕಷ್ಟು ಲಾಭನೇ ಆಗುತ್ತೆ ಅನ್ನೋದನ್ನು ತಿಳಿಸ್ತಾ ಇದ್ದಾರೆ. ನಿಮ್ಮ ಬುದ್ಧಿವಂತಿಕೆಯನ್ನು ಹೆಚ್ಚಿಸುತ್ತೆ ಗುರುಗಳ ಆಶೀರ್ವಾದ. ಮತ್ತು ನೀವು ತಗೊಳ್ಳುವಂತಹ ನಿರ್ಧಾರಗಳು ಸರಿಯಾದ ರೀತಿಯಲ್ಲಿ ಇರೋ ರೀತಿಯಲ್ಲಿ ನೋಡ್ಕೊಳ್ತಾರೆ ಗುರುಗಳು ಅನ್ನೋದನ್ನು ತೋರಿಸ್ತಾ ಇದ್ದಾರೆ. ನಿಮ್ಮ ಬಿಸ್ನೆಸ್ ಆಗ್ಬೋದು, ನಿಮ್ಮ ಜೀವನದ ಜೀವನಕ್ಕೆ ಏನೇ ಮಾಡ್ಕೊಂಡಿದ್ದೀರಾ ನೀವು ಜೀವನೋಪಾಯಕ್ಕೆ, ಅದು ಆ ವ್ಯವಹಾರ ಒಳ್ಳೆಯ ಹಣವನ್ನು ಸಂಪಾದನೆ ಮಾಡಿಕೊಡುತ್ತೆ, ಸಂಪತ್ತನ್ನು ಕೊಡುತ್ತೆ ಅಂತ ಬರ್ತಾ ಇದೆ. ನೀವು ನಿಮ್ಮೊಳಗಡೆ ಇರುವಂತಹ ಆ ಈಗೋವನ್ನು ಹೊರ ಹಾಕ್ತಾ ಇದ್ದೀರಾ, ಅದು ಗುರುಗಳ ಕೃಪೆಯಿಂದ. ಮತ್ತು ನಿಮ್ಮಲ್ಲಿ ಹೊಸ ಹೊಸ ಯೋಜನೆಗಳು ಉತ್ಪತ್ತಿಯಾಗ್ತಿದೆ. ಹೊಸ ಹೊಸ ಇದನ್ನು ಕಂಡುಹಿಡಿಯುವಂಥದ್ದು, ಅಂದರೆ ಜೀವನಕ್ಕೆ ಜೀವನೋಪಾಯಕ್ಕಾಗ್ಬೋದು ಅಥವಾ ಆಧ್ಯಾತ್ಮಿಕವಾಗ್ಬೋದು, ಭೌತಿಕವಾಗ್ಬೋದು. ನೀವು ಒಳ್ಳೆಯ ಹೈಯರ್ಸ್ ಉನ್ನತ ಮಟ್ಟವನ್ನು ಮುಟ್ತಾ ಇದ್ದೀರಾ ಅಂತ ಹೇಳ್ಬೋದು. ನಿಮ್ಮೊಳಗಡೆ ನೀವು ಅಂತಃ ಪ್ರಜ್ಞೆಯ ಜೊತೆ ಮಾತನಾಡೋದ್ರಿಂದ ನಿಮ್ಗಾದಷ್ಟು ಪ್ರತಿಯೊಂದರಲ್ಲೂ ಲಾಭವನ್ನು ನೋಡ್ತಾ ಇದ್ದೀರಾ ಇನ್ನು ಮುಂದೆ ಅಂತ ತಿಳಿಸ್ತಾ ಇದ್ದಾರೆ.
ನಿಮ್ಮಲ್ಲಿ ಭಗವಂತ, ಗುರುಗಳು, ವಿಶ್ವಾಮಿತ್ರ ಮಹರ್ಷಿಗಳು ಕೊಡ್ತಾ ಇರುವಂತಹ ಈ ಶಕ್ತಿಗಳು ನಿಮ್ಮನ್ನು ಒಬ್ಬ ಒಂದು ತಂಡಕ್ಕೆ, ಒಂದು ಸಮುದಾಯಕ್ಕೆ ಲೀಡರ್ ಆಗುವಂತಹ ಕೆಪಾಸಿಟಿ ನಿಮಗಿದೆ. ಆ ಗುಣಗಳನ್ನು, ಕ್ವಾಲಿಟೀಸನ್ನು ನಿಮ್ಮೊಳಗಡೆ ತುಂಬ್ತಾ ಇದ್ದಾರೆ ಗುರುಗಳು ಅಂತ ತಿಳಿಸ್ತಾ ಇದ್ದಾರೆ. ಜೊತೆಗೆ ಕೊನೆಯ ಕಾರ್ಡು ಸ್ವಯಂ ಪ್ರೀತಿ. ಇದು ನಿಮ್ಮ ಇತಿಮಿತಿಗಳನ್ನು ಗೌರವಿಸುತ್ತೆ. ನಿಮ್ಮನ್ನು ಈ ಸಮಾಜ ಮನ್ನಣೆ ಮಾಡೋದ್ರಿಂದ, ನಿಮ್ಮನ್ನು ಸಮಾಜ ಗುರುತಿಸೋದ್ರಿಂದ ನಿಮ್ಮನ್ನು ನೀವು ನಿಮಗೆ ನೀವು ಸಂತೋಷವಾಗಿ ಧನ್ಯವಾದವನ್ನು ಹೇಳ್ಕೊಳ್ಳೋದಕ್ಕೆ ಶುರು ಮಾಡ್ತೀರಾ ಅಥವಾ ಹೇಳ್ಕೊಳ್ಳಿ ಅಂತ ಬರ್ತಾ ಇದೆ. ಅಭಿವೃದ್ಧಿ ಹೊಂದುವ ಪಥದಲ್ಲಿ ಯಾವುದೇ ಅಡಚಣೆ ಇಲ್ದಿರ ನೀವು ಸ್ವಂತ ಸಾಮರ್ಥ್ಯದಿಂದ ಮುಂದುವರಿತೀರಾ. ಪ್ರೀತಿ ಗೌರವಕ್ಕೆ ಅರ್ಹರಾಗಿರ್ತೀರ ನೀವು. ಮಾನವರಾಗಿ ಹುಟ್ಟಿದ ಮೇಲೆ ಇಷ್ಟೆಲ್ಲ ಕೆಲಸಗಳನ್ನು ಮಾಡ್ತಾ ನೀವು ನಿಮ್ಮೊಳಗಡೆ ಸ್ವಯಂ ದಯೆಯಾಗಿ ನಿಮ್ಮನ್ನು ನೀವು ಪ್ರೀತಿಸ್ತಾ, ನಿಮ್ಮ ಜೊತೆಲಿ ನೀವು ಮಾತಾಡ್ತಾ, ಅಂದರೆ ಅಂತಃಪ್ರಜ್ಞೆಯ ಜೊತೆಲಿ ನಿಮ್ಮನ್ನು ನೀವು ಬೆಂಬಲಿಸ್ತಾ, ನಿಮ್ಮ ನ್ಯೂನ್ಯತೆಗಳನ್ನು ಟೀಕಿಸದಿರ, ನಿಮ್ಮ ಬಗ್ಗೆ ನೀವು ಕಂಡೆಮ್ ಮಾಡ್ಕೊಳ್ದಿರ, ನಿಮ್ಮನ್ನು ನೀವು ಅಪಹಾಸ್ಯ ಮಾಡ್ಕೊಳ್ದಿರ ಬದುಕೋದಕ್ಕೆ ಶುರು ಮಾಡ್ತೀರ. ನನ್ನನ್ನು ಮತ್ತು ಎಲ್ಲವನ್ನು ಪ್ರೀತಿಸುತ್ತೇನೆ ಹಾಗೂ ಪ್ರಶಂಸಿಸುತ್ತೇನೆ. ಪ್ರತಿಯೊಬ್ಬ ಮನುಷ್ಯನೂ ಅಷ್ಟೇ, ಸ್ವಲ್ಪ ಚಿಕ್ಕದಾದ ಹೆಲ್ಪ್ ಆದರೂ ಸಹ ಅದಕ್ಕೆ ಕೃತಜ್ಞತೆಯನ್ನು, ಥ್ಯಾಂಕ್ಸನ್ನು ಹೇಳಬೇಕು. ಅದನ್ನು ರೂಢಿ ಮಾಡ್ಕೋಬೇಕು ನಾವು ಅನ್ನೋದು ಗುರುಗಳ ಆದೇಶ. ವಿಶ್ವದ ಅನಂತ ಸಹಾನುಭೂತಿಗೆ ನಾನು ಅರ್ಹನಾಗಿರುವೆ. ಅಂದರೆ ವಿಶ್ವದಿಂದ ಸಿಗುವಂತಹ ಪ್ರತಿಯೊಂದು ನಾನು ಪಡ್ಕೊಳ್ಳೋದಕ್ಕೆ ಅರ್ಹನಾಗಿದ್ದೀನಿ, ಅದರ ಕರುಣೆಗೆ, ಪ್ರೀತಿಗೆ ನಾನು ಸಿದ್ಧನಿದ್ದೇನೆ ಅಂತ ಹೇಳ್ಕೊಳ್ಳೋ ಅಂಥದ್ದು. ಇದಿಷ್ಟು ವಿಷಯಗಳನ್ನು ಇವತ್ತು ಮಹರ್ಷಿ ಅಮರಾರವರು ಹಾಗೂ ವಿಶ್ವಾಮಿತ್ರ ಮಹರ್ಷಿಗಳು ನಿಮಗೆ ಹೇಳೋದಕ್ಕೆ, ವಿಚಾರವನ್ನು ತಿಳಿಸೋದಕ್ಕೆ ಹೇಳಿದರು, ಹೇಳಲಾಗಿದೆ. ಇದು ಮೊದಲನೆಯ ವಿಡಿಯೋ, ಹೇಗಿದೆಯೋ ಏನೋ ಗೊತ್ತಿಲ್ಲ. ನೆಕ್ಸ್ಟು ವಿಡಿಯೋದಲ್ಲಿ, ನೆಕ್ಸ್ಟು ಟ್ಯಾರೋ ರೀಡಿಂಗಲ್ಲಿ ಇನ್ನಷ್ಟು ವಿಷಯಗಳನ್ನು ತೊಗೊಂಡು ಬರ್ತಾ, ಆ ವಿಷಯಗಳನ್ನು ನಿಮ್ಮಲ್ಲಿ ಸಕಾರಾತ್ಮಕ ಶಕ್ತಿಯಾಗಿ ತುಂಬ್ತಾ ಮುಂದುವರಿಯೋದೇನೆ ನನ್ನ ಉದ್ದೇಶ. ನಾವು ನಮ್ಮೊಳಗಡೆ ಯಾವತ್ತೂ ಅಷ್ಟೇ ನಕಾರಾತ್ಮಕವಾಗಿ ಯೋಚನೆ ಮಾಡಬಾರ್ದು. ಧನಾತ್ಮಕವಾಗಿ ವಿಷಯಗಳನ್ನು ತುಂಬಿಸ್ಕೊಳ್ತಾ ನಮ್ಮಲ್ಲಿರುವ ಬೇಡವಾದದ್ದನ್ನು ಹೊರ ಹಾಕ್ತಾ ಹೋಗಬೇಕು. ಆ ನಿಟ್ಟಿನಲ್ಲೇ ನಾನು ಟ್ಯಾರೋ ಕಾರ್ಡ್ ರೀಡಿಂಗನ್ನು ಮಾಡ್ತೀನಿ. ಗುರುಗಳ ಯಾವಾಗಲೂ ಅಷ್ಟೇ ಸಪ್ತರ್ಷಿ ಮಾರ್ಗ, ಸಪ್ತರ್ಷಿ ಸಪ್ತ ಋಷಿಗಳ ಹಾಗೂ ವಿಶ್ವಾಮಿತ್ರ ಮಹರ್ಷಿಗಳ ಆದೇಶದಂತೆ ಅವರ ಮೆಸೇಜ್ಗಳನ್ನೇ ನಿಮಗೆಲ್ಲ ತಲುಪಿಸೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ನಮಸ್ತೆ. Thank you angels, thank you.